ತಲೆಯಲ್ಲೇ ಲಾಕ್ ಮಾಡ್ಕೊಂಡು.
ಕೇಳಿ ಸಣ್ಣ ಮಾಹಿತಿ ಕೊಡ್ತೆ. ಈ ಕಾಳಿಂಗ ಸರ್ಪ ಸಾಧಾರಣಕ್ಕೆ ಓಡ್ಸ್ಕೊ ಬಂದು ಕಚ್ತದೆ, ತೌರ್ಕೊ ಬಂದು ಕಚ್ತದೆ ಅಂತ. ಈಗ ನಾ ಹಿಡ್ದೆ, ಹಿಂಗೆ ಎತ್ಕೊ ಬಂದೆ, ಏನಾರು ಮಾಡ್ತದೆ. ಲಾಟ್ರಿ ನಿಮ್ಗೆ, ನಮ್ಗಲ್ಲ.
ನೋಡಿ ಒಳಗೋಗಿ, ಹಂಗೆ ಒಳಗೋಗಿ.
ಒಳಗದೆ ಹೊರಗಿಂದ ಇಡುದು, ಒಳಗಿಂದ ಇಡುದ?
ಅದೇ ಹೆಂಗ್ ಮಾಡುದೇನ ನೀವೇ
ನಂಗೆ ಹೊರಗಿಂದ ನೋಡೋಕ್ಕಾಗುದಿಲ್ಲ.
ಕಾಣೋದಿಲ್ಲ ಅಲ್ಲಿ.
ಅಲ್ಲಿ ಒಂದ್ಸರಿ ನೋಡ್ಕೊಳ್ಳಿ.
ಒಳಗಿದ್ದೇ ನೋಡುದು.
ಇದು ಹಾಕ ಬರೋ ಕಡಿದಲ್ಲ
ಅವ್ರು ಬೇಕು.
ಜೀವಕ್ಕೆ. ಹೌದು.
ತಲೆ ಹತ್ತಾಗಿತ್ತು.
ಇದು ಬ್ಯಾಕ್ ಹಾಕು.
ಅದು ಬಾಲಲ್ಲಿ ಹೊರಗೆ ಹೋಗೋಕೆ.
ಲೈಟ್ ಏನಿಲ್ಲಲ್ಲ.
ಇಲ್ಲಿ ನೋಡು, ತಲೆ ಹೊರಗಡೆನೆ ಇದೆ.
ಆ ಬಲ್ಬ್ ನಿಲ್ಲ.
ತಲೆ ಹೊರಗೆ ಇದೆ.
ಇಲ್ಲಿ ಟಚ್ ಮಾಡಿರೋದು ಹೊರಗಡೆ ಹೋಗ್ತದೆ.
ಬಲ್ಬ್ ಹಾಕು ಓಡ್ರಿಲ್ಲ ಅದೇ ನೋಡು.
ಹಾ, ತಲೆ ಹೊರಗಡೆನೆ ಇದೆ. ಇಲ್ಲಿ ಟಚ್ ಮಾಡಿರೋದು ಹೊರಗಡೆ ಹೋಗ್ತದೆ. 10 ಫುಟ್ ಅದ.
ಮೇಲೆ ಎತ್ತೇನ?
ಹಾ, ಇದೆ, ಈ ಕಡೆಯಿಂದ ಬಂತು ಬಂತು.
ಬತ್ತು.
ಹೌದೌದು. ಒಂದು ಇತ್ತಕ ಒಂದು.
ಇದೆ, ಒಂದು ಯಾರು?
ರೀ, ಇವ್ರು ಹೇಳೋದು ಕೇಳಿದ್ರಿ, 30 ಫೀಟ್ ಅದಂತೆ.
30 ಫುಟ್ ಇಲ್ಲ.
30.
ಕಾಣ್ತಿದ್ಯಾ ಇವಂಗೆಲ್ಲ ಉದಯಗೆಲ್ಲ?
ಹಾ, ಉದಯಗೆ.
ಅಲ್ಲಿ ಹೇಳಿ ನಂಗೆ ಹುಡುಕ್ಬೇಕು.
ಬ್ಯಾಟ್ರಿ ಬ್ಯಾಟ್ರಿ.
ಟಚ್ ಮಾಡ್ಲಾ?
ಬಾಲ ಟಚ್ ಮಾಡಿ.
ಹಾ.
ಹಾ, ಟಚ್ ಮಾಡಿ, ಟಚ್ ಮಾಡಿ, ಬರ್ತಾ ಇದೆ. ಟಚ್ ಮಾಡಿ, ಟಚ್ ಮಾಡಿ, ಟಚ್ ಮಾಡಿ, ಟಚ್ ಮಾಡಿ. ಮತ್ತೊಂಚೂರು ಟಚ್ ಮಾಡಿ, ಟಚ್ ಮಾಡಿ.
ಅದೇ ಸ್ಲೋ ಸ್ಲೋ ಸ್ಲೋ.
ಟಚ್ ಮಾಡಿ.
ಬಂತ?
ಟಚ್ ಮಾಡಿ, ಟಚ್ ಮಾಡಿ.
ಒಳ್ಳೆ ಹಿಟ್ಟು.
ಹಾ, ಟಚ್ ಮಾಡಿದ್ರಾ?
ಆ ಬೆಕ್ಕು ಒಳ್ಳೆ ಅದೇ.
ಬಂತ?
ಇಲ್ಲ.
ಇದು ಇಲ್ಲೆಲ್ಲ ಹೋಗ್ತದೆ. ಇಲ್ಲಿ ಈ ಬದಿ ಬಂತು, ಈ ಬದಿ ಬಂತು.
ಇತ್ಲಾಗೆ ಬಂತು.
ಈ ಬದಿ ಬಂತು. ಇಲ್ಲೇ ತಲೆ ಈ ಬದಿಗೆ ಇದು.
ತಂಗಿ ಬದಿ ಬಂತು.
ಏ, ತಲೆ ಟಚ್ ಮಾಡ್ಲಾ?
ತಲೆನೇ ಮುಂದದಲ್ಲಿ.
ಇಲ್ಲುಂಟಲ್ಲ,
ತಲೆಯಲ್ಲಿ ಮುಂದೆ ಈ ಬದಿ.
ಮತ್ತೆ ಮುಂದದೆ. ಓಕೆ. ಹಾ, ಬಾಲ ಟಚ್ ಮಾಡಿ. ಹಾ.
ಬಂತ?
ಹಾ, ಎಸ್.
ಚಿಕ್ಕ ಹಿಡಿತೀರ?
ಒಂದು ಈಗ ಮುಂದೆ ಹೋಗು, ಈಗ ಮುಂದೆ ಹೋಗು. ಹೋಗು.
ನನ್ನ ನೋಡಿ.
ಇಲ್ಲ ಇಲ್ಲ, ಹೋಗು ಹೋಗು. ಸೌಂಡ್ ನೋಡಿ ಅಲ್ಲ.
ಹಾ, ಸಾಂಗ್ ಜಡತಿತ್ತು ಅವಾಗ.
ತಲೆಯಲ್ಲೇ ಲಾಕ್ ಮಾಡ್ಕೊಂಡು.
ತಲೆ ಸಿಕ್ಕ ಹಿಡಿತಾ?
ಹಾಂ ಹಾಂ, ಬಂತು.
ಆಡ ಆಡ ಸಾಂಗ್ ಹಿಡಿದ್ ನೋಡು.
ಆಡ ಎಡೆ ಎತ್ತದ ನೋಡ, ಹಂಗೆ ನೋಡ್ಕೊಳ್ಳಿ.
ನೋಡಿ ಆಗ್ತದೆ.
ಎಡೆ ಎತ್ತದ ನೋಡು.
10 ಫುಟ್ ಇದೆಯಲ್ಲ?
30 ಇತ್ತು ನನಗಂತ.
30.
ಸರ್ ಗಣೇಶ.
30 ಕಾಣ್ತಿದೆ ಈಗ.
ನೋಡ್ರಿ, ಅದು ಸುತ್ತಾಕನ ನೋಡಿದ್ರೆ. ಒಳಗೆ. ಅಯ್ಯೋ.
ಕೇಳಿ ಸಣ್ಣ ಮಾಹಿತಿ ಕೊಡ್ತೆ. ಈ ಕಾಳಿಂಗ ಸರ್ಪ ಸಾಧಾರಣಕ್ಕೆ ಓಡ್ಸ್ಕೊ ಬಂದು ಕಚ್ತದೆ, ತೌರ್ಕೊ ಬಂದು ಕಚ್ತದೆ ಅಂತ. ಈಗ ನಾ ಹಿಡ್ದೆ, ಹಿಂಗೆ ಎತ್ಕೊ ಬಂದೆ, ಏನಾರು ಮಾಡ್ತದೆ. ನಾಗರ ಹಿಡಿಬೇಕಾದ್ರೂ ತಿರ್ಗಿ ಒಂದ್ಸತಿ ಹೊಡಿತದೆ ಬಿಟ್ರೆ ಈ ಕಾಳಿಂಗ ಸರ್ಪ ಓಡ್ಸ್ಕೊ ಬಂದು ಕಚ್ಚುವಂಥದ್ದು ಎಲ್ಲೂ ಇಲ್ಲ. ಇಡೀ ನಮ್ಮ ಜಗತ್ತಿನಲ್ಲಿ ಎಲ್ಲೂ ಆಗ್ಲಿಲ್ಲ. ಸುಮ್ಮನೆ ಸುಮ್ಮನೆ ಓಡ್ಸ್ಕೊಂಡ್ ಬಂದು ಕಚ್ಚೋದು.
ಇಲ್ಲ, ಅದೆಲ್ಲ ಪುಟ್ಟಿಗಿಟ್ಟೆ.
ಮತ್ತೆ ನಮ್ಮಲ್ಲಿ ನೋಡಿ, ಈಗ ಬರೀ ನಾಗರಾವು ಕಚ್ತದೆ, ಈ ಧೂಳ್ಬುಕ್ರಿ ಕಚ್ತದೆ, ಸುರುಗುಂದ ಕಚ್ತದೆ ಹಾವು. ಕಾಳಿಂಗ ಸರ್ಪ ಕಚ್ಚದೆಲ್ಲರೂ ಕೇಳಿರ? ಎಲ್ಲೂ ಕಾಳಿಂಗ ಸರ್ಪ ಕಚ್ಚದ್ದು ರೆಕಾರ್ಡೇ ಇಲ್ಲ ನಮ್ಮಲ್ಲಂತೂ, ಎಲ್ಲೂ ಇಲ್ಲ. ಏನು ಊರಲ್ಲಿ ಏನು ಬೇರೆ ಹಾವುಗಳಿರ್ತದೆ, ಆ ಹಾವುಗಳನ್ನು ತಿನ್ನೋಕೆ ಇದರ ಆಹಾರನೇ ಬೇರೆ ಹಾವು. ಯಾವಾಗೂ ಕಾಳಿಂಗ ಸರ್ಪ ಕೋಳಿ ಗೂಡು ಬಂದ್ಕೊಂಡು ಕೋಳಿ ಮೊಟ್ಟೆ ತಿನ್ನೋದು, ನಾಯಿ ಮರಿ ಹಿಡ್ಕೊ ತಿನ್ನೋದು, ಬೆಕ್ಕನ ಮರಿ ಹಿಡ್ಕೊ ತಿನ್ನೋದು ಮಾಡೋದಿಲ್ಲ. ಕಾಳಿಂಗ ಸರ್ಪದ ಆಹಾರನೇ ಮತ್ತೊಂದು ಹಾವು. ಹಿಂಗಾಗಿ ಇದು ಇದ್ರೆ ನಮಗೆ ಅನುಕೂಲ. ಬಿಡ್ತೆ ಒಂದು ಕಾಡಲ್ಲಿ, ಹತ್ರದಲ್ಲಿ ಒಂದ್ ಸ್ವಲ್ಪ ದೂರ ಕಾಡಲ್ಲಿ ಬಿಡ್ತೆ, ಮತ್ತು ದೂರ ತಕೋದ್ರೆ ಅಲ್ಲಿ ಮತ್ತೊಂದು ಊರು ಬಂದ್ಬಿಡ್ತದೆ.
ನೋಡೋಕೆ ಹೆದ್ರಿಕೆ ಅಷ್ಟೇ.
ಅಲ್ಲೇ ಹೇಳಿ ಸುದರ್ಶನ, ದೂರ ತಗೋಗ್ಬಿಟ್ಟಲ್ಲಿ ಮತ್ತೊಂದು ಊರು ಬಂದ್ಬಿಡ್ತದೆ.